ಪಂಜ ನಮ್ಮ Sullia ಅಂದ್ರೆ ಪಂಜ ರೇಂಜಿಗೆ ಬರ್ತಾ, ಸುಬ್ರಹ್ಮಣ್ಯ ರೇಂಜಿಗೆ ಬರ್ತಾ ಅಂತ ಒಂದು ಏನಕ್ಕೆ ಪಂಜಾಬ್ ಪಂಜಾಬ್.
ಪಂಜಾಬ್.
ಪಂಜ ರೇಂಜ್ ಬರ್ತದೆ.
ಈಗ ಮೊನ್ನೆ ಕಳೆದ ವಾರ ಈ ವಾರ ಸುದ್ದಿ ಪೇಪರ್ ಎಲ್ಲ ಉಂಟು, ನೀವಲ್ಲಿ ಏನು ಅಡಿಕೆ ಕೃಷಿಯನ್ನೆಲ್ಲ ತೆಗೆದ್ರಿ, ಅದು ಅಕ್ರಮ ಸಕ್ರಮದಲ್ಲಿ ಮಂಜೂರಾದಂಥ ಜಾಗ ಅಂತ ಬಂದು ಪೇಪರಲ್ಲಿ ಇತ್ತು. ನೀವು ಅದನ್ನ ಅಲ್ಲಿಂದ ಅಡಿಕೆ ಹೆಚ್ಚು ಕಡಿಮೆ 300ಕ್ಕಿಂತಲೂ ಹೆಚ್ಚು ಅಡಿಕೆ ಗಿಡವನ್ನ ತೆಗೆದಿದ್ರಿ ಅಂತ ಬಂದು ಪೇಪರ್ ಎಲ್ಲ ಬಂತು. ಯಾಕೆ ಅದು ಆ ರೀತಿ ಮಾಡಿದ್ರಿ? ಮತ್ತೆ ರೈತರೇ ದೇಶದ ಬೆನ್ನೆಲುಬು ಅಲ್ವಾ? ನೀವೇ ಹೀಗೆ ಮಾಡಿದ್ರೆ ನಿಮ್ಮ ಪರಿಸ್ಥಿತಿ ಹೇಗೆ?
ಮೀಸಲು ಅರಣ್ಯ ಇದೆ ಅದು, ಸುರಕ್ಷಿತ ಅರಣ್ಯದಲ್ಲಿ ಮತ್ತು ಲೋಕಾಯುಕ್ತದಿಂದ ಕೂಡ ಎವಿಕ್ಷನ್ಗೆ ಆರ್ಡರ್ ಆಗಿದೆ ಹಾಗೂ ನಮ್ಮ ಕೋರ್ಟಲ್ಲಿ ಕೂಡ ಎವಿಕ್ಷನ್ಗೆ ಆರ್ಡರ್ ಆಗಿದೆ. 64A miscellaneous ಮಾಡಿ ಏನು ನಿಯಮ ಇದೆ ಆ ಪ್ರಕಾರ ನಾವು ಎವಿಕ್ಷನ್ ಮಾಡಿದ್ದೇವೆ.
ಇಲ್ಲ, ಅವ್ರು ಹೇಳ್ತಿದ್ರು ಕೊಟ್ಟಿದ್ದಾರೆ ಕಂಪ್ಲೇಂಟ್ ಆಧಾರದಲ್ಲಿ ಒಂದು.
ಇಲ್ಲ ಮೇಡಮ್, ಅಲ್ಲಿ ಎಲ್ಲರಿಗೂ ಆ ಬ್ಲಾಕ್ ಅಲ್ಲಿ ಯಾರೆಲ್ಲ ಇದ್ದಾರೆ ಅವ್ರದ್ದು ಎಲ್ಲರದ್ದು ಬರ್ತಾ ಇದೆ.
ಆದ್ರೂ ಅವ್ರ ಅಕ್ರಮ ಸಕ್ರಮ ಆಗಿ ಎಷ್ಟು ವರ್ಷ ಆಯ್ತು ಅವ್ರದ್ದು?
ಹೌದು, ಅಕ್ರಮ ಸಕ್ರಮ ಆದಂತಹ ಜಾಗ ಇದು. ಇಲ್ಲಿ ಕಂದಾಯ ಇಲ್ಲಿ ಮೇಡಮ್ ಅವರು ಇಲ್ಲಿದ್ದಾರೆ.
ಅಕ್ರಮ ಸಕ್ರಮ ತಪ್ಪಾಗಿ ಕೊಟ್ಟಿದ್ದಾರೆ ಕಂದಾಯದವರು.
ಈಗ ಅವರಿಂದ ಬೇಕಾದ್ರೆ ಕೇಳಿ ನೋಡಿ. ಅಲ್ಲಿ ಈಗ ಕಡಬ ವ್ಯಾಪ್ತಿಗೆ ಹೋಗಿರ್ಬೋದು
ಅವ್ರಿಗೆ ಕ್ಯಾನ್ಸಲೇಷನ್ ಕೂಡ ನಾವು ಬರ್ದಿದ್ದೇವೆ.
ಅವರು ತಪ್ಪಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ವಾಪಸ್ ನೀವು ಅವರನ್ನೇ ನಮಗೆ ಸರ್ವೆ ಮಾಡಿ ಕೊಡಿ, ಜಂಟಿ ಸರ್ವೆ ಮಾಡಿ ಅಂತ ಯಾಕೆ?
ಏನೆಕಲ್ಲು ಪ್ರದೇಶ. ಆದ್ರೂ ಇಲ್ಲಿದ್ರೆ Sullia ತಾಲೂಕಿನ ಮಂಜೂರಾಗಿತ್ತ ಆಗಿರ್ತಕ್ಕಂಥ ಜಾಗ ಅದು.
ನಿಮ್ಮ ಜಾಗ ನಿಮಗೆ ಗೊತ್ತಿದ್ದರೆ ತಹಸೀಲ್ದಾರ್ ಯಾಕೆ ಬೇಕು ಸರ್ವೆ ಮಾಡ್ಲಿಕ್ಕೆ?
ಅಲ್ಲ, ಒಂದು ವೇಳೆ ನೀವು ಆ ರೀತಿ ಮಾಡದಿದ್ರು ನೋಟಿಸ್ ಅಲ್ಲಿ ಕೊಡ್ಬೇಕು ಮೇಡಮ್. ನೀವು ಏಕೈಕಿ ಹೋಗಿ ತೆಗೆದ್ರೆ ಹೇಗೆ?
ಅಲ್ಲ, ಅಕ್ರಮ ಸಕ್ರಮ ನಾವು ಕೊಡ್ಲಿಲ್ಲ, NOC ಕೂಡ ನಮ್ಮಿಂದ ತಗೊಳ್ಳಿಲ್ಲ.
ಅಲ್ಲ, ಅಕ್ರಮ ಸಕ್ರಮ ಕೊಟ್ಟಿದ್ರೆ ಕರೆಕ್ಟ್, ಅದು ಕಂದಾಯ ಇಲಾಖೆ ಕೊಟ್ಟಿದೆ, ಅದು ವಿಷಯ ಬೇರೆ. ಈಗ ನೀವು ಅಡಿಕೆ ಗಿಡ ಈಗ ತೆಗೆದ್ರಲ್ಲ, ನೀವು ಒಂದು 7 ತಿಂಗಳ ಮುಂಚೆ ನೋಟಿಸ್ ಕೊಡ್ಬೇಕಿದ್ರೆ ಉಂಟಾ?
ಅದನ್ನು ಕ್ಯಾನ್ಸಲ್ ಕೂಡ ಬರ್ದಿದ್ದೇವೆ ನಾವು ಅದನ್ನು ಹಿಂದೆ ಬರ್ದಿದ್ದೇವೆ.
ನೀವು ನೋಟಿಸ್ ಕೊಟ್ಟಿಲ್ಲ, ಏಕೈಕಿ ಹೋಗಿ ತೆಗೆದ್ರೆ.
ನೋಟಿಸ್ ಎಲ್ಲ ಕೊಟ್ಟಿದ್ದೇವೆ, ನೋಟಿಸ್ ಎಲ್ಲ ಕೊಟ್ಟಿದ್ದೇವೆ.
ಇಲ್ಲ ಮೇಡಮ್, ಅಲ್ಲಿ ನ್ಯೂಸ್ ಅಲ್ಲೇ ಉಂಟಲ್ಲ, ನ್ಯೂಸ್ ಅಲ್ಲಿ ಉಂಟು, ನಮ್ಮ ಹತ್ರ ಉಂಟು.
2022ರಲ್ಲಿ ಅದು FIR ಆದಂತದ್ದು.
ಮಾಡ್ಲಾ ಆನ್ ಮಾಡ್ಲಾ?
ನೋಟಿಸ್ ಅವ್ರು ಕೊಡ್ಲೇಬೇಕು.
ಇಲ್ಲ ಮೇಡಮ್, ನೀವು ಆ ರೀತಿ ಸುಳ್ಳು ಹೇಳ್ಬಾರ್ದು.
ನಾವು ಕೊಟ್ಟ ನಮ್ಮ ಹತ್ರ ದಾಖಲೆ ಇದೆ ನಮ್ಮ ಹತ್ರ.
ಇಲ್ಲ ಮೇಡಮ್, ನೀವು ಏಕೈಕಿ ಹೋಗಿ ತೆಗೆದ್ರೆ ಅಷ್ಟೇ.
ಕೋರ್ಟ್ ಅಲ್ಲಿ
ಅಲ್ಲ,
ಇದೇ ನ್ಯೂಸ್ ಅಲ್ಲಿ ಉಂಟು,
ನಡೆದಿದೆ.
ನೋಟಿಸ್ ಹೇಗೆ ನೀವು ನಿಮ್ಮಲ್ಲಿ ಮಾತ್ರ ದಾಖಲೆ ಉಂಟು, ಅದು ಅವರ ಗೋಡೆಗೆ ಏನಾದ್ರೂ ಅಂಟಿಸಿದ್ದೀರಾ?
ಇದೇ ನ್ಯೂಸ್ ಅಲ್ಲಿ ಉಂಟು ಬೇಕಿದ್ರೆ.
ಲಾಯರ್ ಬಂದಿದ್ದಾರೆ ಅವ್ರ ಕಡೆಯಿಂದ ಬಂದಿದ್ದಾರೆ, ಕೋರ್ಟ್ ನಡೆದಿದೆ.
ಎಷ್ಟು ಮರ ತೆಗೆದಿರಿ ಮೇಡಮ್? ಮರ?
400 ಗಿಡ ಹಾಕುದು.
400.
ಈಗ ಯಾಕೆಂದ್ರೆ
ಇಲ್ಲ ಮೇಡಮ್,
ಈ ನಾನು
ಹೇಗೂ ನಮಗೆ ಅಡಿಕೆಯಲ್ಲಿ
ಅವರಿಗೆ FIR ಗಿಡ ನೆಡುವಾಗಲೇ ನಾವು ಹೇಳಿದ್ದೇವೆ.
ಅಲ್ಲ, 400 ಗಿಡ
FIR ಆಗುವಾಗಲೇ
ಮಾಹಿತಿ
ನೆಟ್ಟು, ಈ
ಹೇಳಿದ್ದೇವೆ ಗಿಡ ನೆಡಬಾರ್ದು.
ಕೊಡ್ಬೋದಲ್ಲ, ನೀವು ತೆಗಿಲೇಬೇಕು ಅಂತ
400 ಗಿಡವನ್ನು ನೆಟ್ಟು ಬೆಳೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಮೇಡಮ್, ಅಷ್ಟು ಬೇಗ ನೀವು ತೆಗೆದು ಬಿಟ್ರೆ.
ಅಲ್ಲ, ಅದು ಇರ್ತಿದ್ರೆ ನಿಮಗೆ ಬೇರೆ ಅಲ್ಲಿ ಹೋಗಿ ಇಟ್ಬೋದಿತ್ತಲ್ಲ ಅದು ಕೂಡ.
ಒಬ್ಬ ಕೃಷಿಕ ಎಷ್ಟು ಕಷ್ಟಪಟ್ಟು ಇದು ಮಾಡಿರ್ತಾನೆ ಆ ಕೃಷಿಯನ್ನ.
ಬೇರೆ ಹಾಕ್ಲಿಕ್ಕೆ ಕೃಷಿ ಇದು ನಮ್ಮ ಕಾಡು ಜಾತಿ ಗಿಡಗಳಲ್ಲಿ ನೆಡಬೇಕು ಅಂತ ಏನಿಲ್ಲ ಮೇಡಮ್. ಅಂದ್ರೆ ಫಾರೆಸ್ಟ್ ಇಷ್ಟೇ ಇರಬೇಕು ಅಂತ ಇರುವುದರಿಂದ ಈ ರೀತಿ
ಕಾಡಲ್ಲಿ ಕಾಡಲ್ಲಿ ಕೂಡ ಅದೇ ಅದೇ ಹಾಗಿರುವಾಗ ಅದು ಒಂದರ್ಧಕ್ಕೆ ಇಟ್ಕೊಳ್ಬೋದಿತ್ತಲ್ಲ, ಅದು ತೆಗೆಯುವಂತ ಅವಶ್ಯಕತೆ ಇರ್ಲಿಲ್ಲ ಅಂತ ಹೇಳಿ.
ಹೌದು, ತೆಗೆಯುವಂತ ಅವಶ್ಯಕತೆ ಇಲ್ಲ ಆಗಿಲ್ಲ ಮೇಡಮ್.
33% ಫಾರೆಸ್ಟೇ ಇರ್ಬೇಕಂತ.
ನಿಮ್ಮ ಡಿಪಾರ್ಟ್ಮೆಂಟ್ಗೆ ಆಗ್ತಿತ್ತು ಅಡಿಕೆ ಸ್ವಲ್ಪ ಬಂದ್ರೆ ನಿಮಗೆ ಏನಾದ್ರು ತರಲಿಕ್ಕೆ ಆಗ್ತಿತ್ತು.
ಅಲ್ಲ ಮೇಡಮ್, ನಿಮ್ಗೆ ಆ ರೀತಿ ಡೌಟ್ ಇದ್ರೆ ಕಂದಾಯ ಇಲಾಖೆ ಒಟ್ಟಿಗೆ ಜಂಟಿ ಸರ್ವೆ ಮಾಡ್ಕೊಂಡು ಏನಾದ್ರು ಪರಿಹಾರ ಮಾಡ್ಬೋದಿತ್ತಲ್ಲ.
ಜಂಟಿ ಸರ್ವೆ ಆಗಿದೆ, ಮೊದಲೇ ಆಗಿದೆ ಅದು.
ಆದ್ರೂ ಹೋಗಿ ಅರಣ್ಯ ಇದ್ದು ತೆಗೆದ್ರೆ ಹೇಗೆ?
22ರಲ್ಲಿ ಎಲ್ಲ ಆಗಿ ಕೋರ್ಟ್ ನ್ಯಾಯಾಲಯದಲ್ಲಿ ನಡೆದು ನಂತರ ಕೋರ್ಟ್ ಜಜ್ಮೆಂಟ್ ಮೇಲೆ ನಾವು ಮಾಡಿದ್ದೇವೆ.
ನೀವು ನೋಟಿಸ್ ಮಾಡ್ಬೇಕಲ್ಲ ಮೇಡಮ್. ಮತ್ತೆ ತಹಸೀಲ್ದಾರ್ ಹೇಗೆ ಕೊಟ್ಟರು? ಆದ್ರೆ ಅವರಿಗೆ ಹಕ್ಕುಪತ್ರ ಹೇಗೆ ಕೊಟ್ಟರು? ನೀವು ಆ ರೀತಿ ಹೇಳ್ತೀರಾ, ಇಲ್ಲಿ ಕಂದಾಯ ಇಲಾಖೆಯಿಂದ ಹಕ್ಕುಪತ್ರ ಕೊಟ್ಟಿದ್ದಾರೆ, ಅಲ್ಲಿ ಕೃಷಿಕರು ಕೃಷಿ ಮಾಡ್ತಾ ಇದ್ದಾರೆ.
ಕಡಬ.
ನೀವು ತಹಸೀಲ್ದಾರ್ ಮತ್ತು ಅರಣ್ಯ
ಈಗ
ಏನಿದೆ
ಸಂಬಂಧಪಟ್ಟ ಅಧಿಕಾರಿಗಳನ್ನು
ಯಾರ ಮೇಲೆ
ಇದು ನಾಟಕ ಅಲ್ಲ ಇದು.
ತರಾಟೆಗೆ ತಗೊಳ್ಬೇಕಿತ್ತು.
ಈಗ ಗಂಟೆ ಕಟ್ಟುವುದು ಯಾರ ಅಂತ ತಹಸೀಲ್ದಾರ್ ಮೇಲೆ ಆಗ್ಬೇಕಾ ಅಲ್ಲ ನಿಮ್ಮ ಮೇಲೆ ಆಗ್ಬೇಕಾ ಅಂತ ಈಗ ಕಂಟೆಂಪ್ಟ್ ಬೇಕಲ್ಲ ಇದಕ್ಕೆ. ಅಂತ ಅಡಿಕೆ ಕೃಷಿಯನ್ನು ನಾವು ಈಗ ಹೇಗೂ ನಮಗೆ ಹೋಗಿದೆ, ನಾವು ಸಹ ಸೋತಿದ್ದೇವೆ.
ಜನರು ಕಷ್ಟ ಇದೆ ಒಬ್ಬ ಕೃಷಿಕ ಆ ರೀತಿ ಮಾಡ್ಲಿಕ್ಕೆ.
ಯಾಕಂದ್ರೆ ಕೊಳೆ ರೋಗದಲ್ಲಿ 80% ಹೋಗಿದೆ. ಆ ಹೊತ್ತಿನಲ್ಲಿ ಈ ಅಡಿಕೆ ಮರವನ್ನು ಕಡಿದು ಈಗ ಅವರಿಗೆ ಎಷ್ಟು ಸಮಸ್ಯೆ ಆಗಿದೆ. ಆ ಮನೆಯವರು
ನ್ಯಾಯಾಲಯದ ಆದೇಶದ ಮೇಲೆ ನಾವು ಮಾಡಿದ್ದೇವೆ.
ಅಧಿಕಾರಿಯಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತೇವೆ, ಆದ್ರೆ ರೈತಾಪಿ ವರ್ಗನ ಸ್ವಲ್ಪ ಗಮನದಲ್ಲಿಟ್ಟು ನೋಡಿ.
ಕಾನೂನು ಹೇಗಿದೆ ನಾವು ಹಾಗೆ ಮಾಡ್ತಾ ಇದ್ದೇವೆ. ನಮಗೂ ಕಾನೂನುಗಳು ಇದೆ.
ಓಕೆ, ಆದ್ರೆ ಅಡಿಕೆ ಗಿಡನ ತೆಗಿಬಾರ್ದು, ಆದ್ರೆ ನಿಮ್ಮ ಸ್ವಾಧೀನ ಪಡಿಸ್ಕೋಬೋದಿತ್ತಲ್ಲ, ಸ್ವಾಧೀನ ಪಡಿಸ್ಕೋಬೋದಿತ್ತಲ್ಲ
ನಾವು ಈಗ ನಮಗೂ ಲೋಕಾಯುಕ್ತದಿಂದ ನಮಗೂ ಆದೇಶ ಆಗಿದೆ ಮೇಡಮ್, ಇಷ್ಟಿಷ್ಟು ದೊಡ್ಡ ತೆಗೆದು ನಮಗೆ ಕೊಡಬೇಕು ಅಂತ ಹೇಳಿ, ರಿಪೋರ್ಟ್ ಕೊಡಬೇಕು ಅಂತ ಹೇಳಿ.
ಮೇಡಮ್. ಮಾಡಿ ಮೇಡಮ್, ಒಂದು ನಿಮಿಷ.
ಏನಾದರೂ ಸಮಸ್ಯೆ ಬಂದ್ರೆ ಯಾರು
ಮೊದಲು ಮಾಡಿದೆ.
ರೈತರಿಗೆ ಎಲ್ಲಿ ಹೊಣೆ ಯಾರು ಇದಕ್ಕೆ?
ಇದಕ್ಕೆ ಹೊಣೆ, ಯಾವ ಇಲಾಖೆ ಇದಕ್ಕೆ ಹೊಣೆ ಆಗ್ತದೆ?
ಕಂದಾಯ ಇಲಾಖೆ ಹೊಣೆ ಅಥವಾ ಅರಣ್ಯ ಇಲಾಖೆ ಹೊಣೆ?
ಈಗ ಅವರು ಏನಾದ್ರೂ ಸಮಸ್ಯೆ ಆಯ್ತು ಆ ಮನೆಯಲ್ಲಿ, ಅದಕ್ಕೆ ಯಾವ ಹೊಣೆ ಆಗ್ತದೆ?
ಸ್ವಲ್ಪ ಅದು
ಅಲ್ಲ,
ಅಲ್ಲ, ಎಲ್ಲರ ಈಗ ನಾನು ನೋಡಿದ್ರು, ನಾನು ವಿಷಯ ಹೇಳಿದ್ರು ನೋಡಿ ಮೇಡಮ್, ನೀವು ಒಂದು ಶಾಸಕರಾಗಿರುವಾಗ ನೀವು ಇದರ ಮೇಲೆ ಗಮನವೂ ಕೊಡ್ಬೇಕಿತ್ತು.
ಅಲ್ಲ, ನಾನು ಹೇಳಿದ್ದೇನೆ ಅವ್ರು ಫೋನ್ ಮಾಡಿ.
ಅಲ್ಲ ಹೇಳುದಲ್ಲ, ನೀವು ಯಾಕೆಂದ್ರೆ ಈ ವಿಷಯ ದೊಡ್ಡ, ಇದು ಗಂಭೀರ ವಿಷಯ. ನೀವು ಹೇಳಿದ ಯಾರೊಟ್ಟಿಗೆ ಹೇಳಿದ್ದೀರಿ?
ಅಲ್ಲ, ಅವರಿಗೆ ಹೇಳಿದ್ದೇನೆ ಅವರು.
ಅಲ್ಲ ಹೇಳಿದ್ರೆ ಅವರನ್ನು ತೆಗ್ದಿರಲ್ಲ, ಆಗ ನೀವೇನು ಹೇಳಿದ್ರೆ ಆಯ್ತಾ? ಅದನ್ನು ಅವರೊಟ್ಟಿಗೆ ಮಾತುಕತೆ ಮಾಡಿ ನೀವು ಪರಿಹಾರದಲ್ಲಿ ಒಂದು ಹೋಗ್ಬೇಕಿತ್ತಲ್ಲ, ನೀವು ಯಾಕೆ ಆ ಪರಿಹಾರ ಮಾಡ್ಲಿಲ್ಲ?
ಅಲ್ಲ, ಪರಿಹಾರ ಮಾಡ್ಲಿಕ್ಕೆ ನಾನು ಆ ದಿವಸ ಬೆಂಗಳೂರಲ್ಲಿದ್ದೆ. ಆ ಪಾರ್ಟಿ ಕೂಡ ಬೆಂಗಳೂರಿಗೆ ಬಂದಿದ್ರು.
ಮೇಡಮ್, ನೀವು ಬೆಂಗಳೂರಲ್ಲಿ ಇರುವಾಗ ಅವರಲ್ಲಿ ಒಂದು ಮಾತಿರ್ಬೇಕಿತ್ತು, ನಾನು ಬೆಂಗಳೂರಿಂದ ಬಂದ ಮೇಲೆ.
ಹೇಳಿದ್ದೇನೆ ಅವರಿಗೆ. ಅವರೇನು ಆರ್ಡರ್ ಕಾಪಿ ಕೊಟ್ಟದ್ದು ತಪ್ಪಾಗಿದೆ. ಅವರು ಆರ್ಡರ್ ಕಾಪಿ ಇಟ್ಕೊಂಡು ಆಯ್ತು ಒಂದು ವಾರದ ಟೈಮ್ ಉಂಟು ಅಂತ ಹೇಳಿ ಅವರು ಮೊದಲಿನ ದಿವಸ ಕೊಟ್ಟು ಗಿಡ ತೆಗಿಲಿಕ್ಕೆ ಬಂದಿದ್ದಾರೆ.
ಅಲ್ಲ ಅಲ್ಲ ಮೇಡಮ್, ನೀವು ಬೆಂಗಳೂರು ಅಲ್ಲ
ಇಲ್ಲ ಮೇಡಮ್, 11ನೇ ತಾರೀಕಿಗೆ ಆರ್ಡರ್ ಆಗಿದೆ.
ನೋಡಿ, ನೀವು ಇತ್ತೀಚೆಗೆ ಮೊದಲೇ ಕೊಡ್ಬೇಕಿತ್ತು,
ಮೇಡಮ್, ನೀವು ಬೆಂಗಳೂರಲ್ಲಿ ಇದ್ರು
ಕೊಟ್ಟಿದ್ದೇವೆ ಮೇಡಮ್, ಕೊಟ್ಟಿದ್ದೇವೆ.
ಕೊಡ್ಲಿಲ್ಲ ಅಂತೆ. ಮೊದಲೇ
ನಿಮಗೊಂದು ಕಾಲಾವಕಾಶ ನೀವು ಕೊಡ್ಬೋದಿತ್ತಲ್ಲ ಅವರಿಗೆ.
ಲಾಯರ್ಗೆ ಹೋಗಿದೆ, ಲಾಯರ್ಗೆ ಹೋಗಿದೆ, ನಾವು ಲಾಯರ್ಗೆ
ನಿಮ್ಮ ಮಾತಿಗೆ ಅವರು,
ನಾನು ಹೇಳಿದೆ, ದಾರ ಹಾಕಿದೆ.
ಕೊಟ್ಟಿದ್ದೇವೆ.
ಕಾಲಾವಕಾಶ ಕೊಡ್ಬೋದಿತ್ತಲ್ಲ.
ನಾನು ಹೇಳಿದ್ದೇನೆ ಅವರು.
ನೀವು ಬೆಂಗಳೂರಲ್ಲಿ ಇದ್ರೆ ಬೆಂಗಳೂರು ಇದ್ದರೆ ಎಲ್ಲರೂ ಇರ್ತೀರಿ ನೀವು. ಆದ್ರೆ ನಮ್ಮ ಬಡ ರೈತ ಕೃಷಿಕರಿಗೆ ತೊಂದರೆ ಆಗುವಾಗ ಯಾರು ಹೊಣೆ ಆಗ್ತೀರಿ?
ಅಲ್ಲ, ನಾವು ಅವ್ರ ಜೊತೆಲಿ ಇದ್ದೆವು, ನಾವು ಕೂಡ ಅವ್ರ ಜೊತೆಲಿ ಇದ್ದೆವು. ನಾನು ಫೋನಲ್ಲಿ ಮಾತಾಡಿದ್ದೇನೆ ಅವರು.
ಅಲ್ಲ, ನಾವು ನೀವು ಜೊತೆ ಇದ್ದೀರಿ ಅಂತಂದ್ರೆ ನೀವು ಪರಿಹಾರಕ್ಕೆ ಎಷ್ಟು ಹತ್ತು ಒತ್ತಾಯ ಮಾಡ್ಲಿಲ್ಲ ನೀವು.
ನೀವು ಅಲ್ಲ, ನೀವು ಅಲ್ಲಿ ಹೋಗಿ ಒಂದು ಪ್ರತಿಭಟನೆ ಮಾಡುವ, ನಾವು ನೀವು ಒಟ್ಟಿಗೆ ಮಾಡುವ,
ಹೇಳಿದೆ, ಒಟ್ಟಿಗೆ ಮಾಡುವ
ಹಾ, ಅದಾದ್ರೆ ಹೌದು.
ಏನಾದ್ರು ಪ್ರತಿಭಟನೆ ಮಾಡ್ತಿದ್ದೀರಲ್ಲ ಅದಕ್ಕೆ.
ಮಾಡುವ ನಾನು ಹೇಳಿದ್ದೇನೆ, ಬರ್ತೇನೆ.
ಸಾಕಷ್ಟು ಅತಿಕ್ರಮಣಗಳು Sullia ತಾಲೂಕಲ್ಲಿ ಇದ್ದಾವೆ. ಇದೊಂದೇ ಅತಿಕ್ರಮಣ ಅಂತಲ್ಲ, ಸಾಕಷ್ಟು ಅತಿಕ್ರಮಣ ಪ್ರಕರಣಗಳಿದ್ದಾವೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಮೇಡಮ್, ಅಲ್ಲಿ ಯಾರೋ ಒಂದು ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿ ಲೋಕಾಯುಕ್ತ ಕೇಸ್ ಆಗ್ತದೆ. ಅದನ್ನ ಅವರು ಇಲಾಖೆಯವರು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಸುಮಾರಷ್ಟು ಆಗ್ತದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಲೋಕಾಯುಕ್ತದಲ್ಲಿ ದೂರಾಗಿ ದೂರಿಗೆ ನಮ್ಮ ಕನ್ಸರ್ವೇಟರ್ ಕರೆಸಿ ಕೂಡ ಅಲ್ಲಿ ಛೀಮಾರಿ ಆಗಿದೆ. ಅಂದ್ರೆ ಅದನ್ನ ನೀವು ಕ್ರಮ ಕೈಗೊಳ್ತಾ ಇಲ್ಲ, ಯಾಕೆ ಆರ್ಡರ್ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದು ಆಗಿದೆ. ಅಂತ ಸಂದರ್ಭಗಳಲ್ಲಿ ಮತ್ತೆ ನಮ್ಮ ಸರ್ಕಾರ ಆದೇಶಗಳು ಮತ್ತೆ ನಮ್ಮ ಸರ್ಕಾರದ ನಮ್ಮ ಅರಣ್ಯ ಮಂತ್ರಿಗಳು ಕೂಡ ಏನೋ ಅತಿಕ್ರಮಣ ಪ್ರಕರಣಗಳಿದೆ ಅದ್ರ ಬಗ್ಗೆ ಅವರು ಬಹಳ ದೃಢವಾಗಿ ಇದ್ದಾರೆ, ಅದನ್ನ ತೆರವು ಮಾಡಬೇಕು ಅಂತ. ಪ್ರತಿಯೊಂದು ವಲಯ ಅರಣ್ಯಾಧಿಕಾರಿಗಳು ಕೂಡ ನಮಗೆ ಟಾರ್ಗೆಟ್ ನೀಡಿದ್ದಾರೆ, ಇಷ್ಟಿಷ್ಟು ಪ್ರಕರಣಗಳಿದೆ, ನೀವು ಅತಿಕ್ರಮಣ ತೆರವು ಮಾಡಬೇಕು ಅಂತ. ಕೃಷಿ ನಷ್ಟ ಆದ್ರೆ ನಮಗೂ ಬೇಜಾರಾಗ್ತದೆ, ಆದ್ರೆ ಮಾಡುವಂತ ಸಂದರ್ಭ ಬರಲೇಬೇಕು ಅಂತ
ಸರ್, ನೀವು ಸರ್ಕಾರದ ಮೇಲೆ ಹಾಕ್ಬೇಡಿ ಇದನ್ನು.
ಅಲ್ಲ, ಆಗಲ್ಲ ಸರ್. ಅಂದ್ರೆ ಅರಣ್ಯನ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಬಹಳ ದಿಟ್ಟವಾದ ಇದನ್ನ ಮಾಡ್ತಾರೆ, ಎಲ್ಲರೂ ಅದನ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ಆ ಪ್ರಕರಣಗಳು ಬಂದಾಗ ಮತ್ತೆ ನಿರ್ದಿಷ್ಟ ಗುರಿ ಕೊಟ್ಟಾಗ, ನ್ಯಾಯಾಲಯದ ಆದೇಶ ಇದ್ದಾಗ ಮಾಡ್ಬೇಕಾಗ್ತದೆ. ಕೆಲವೊಂದು ಪ್ರಕರಣ, ಈಗ ಎಲ್ಲಿ ಎಷ್ಟೋ ಪ್ರಕರಣಗಳಿದ್ರು ಕೂಡ ನಾವು ಯಾರು ಅದನ್ನ ಈಗ ಕ್ರಮ ಕೈಗೊಂಡಿಲ್ಲ. ನ್ಯಾಯಾಲಯದ ಆದೇಶ ಇದ್ದಿದ್ದಕ್ಕೆ ಆ ಪ್ರಕರಣವನ್ನು ಇದಾಗಿದೆ.
ಆಯ್ತು, ಸರ್ಕಾರದ ಆದೇಶ ಅಂತ ಹೇಳ್ಬೇಡಿ, ಕೋರ್ಟ್ ಆದೇಶ, ಕೋರ್ಟ್ ಆದೇಶ ಅಂತ ಹೇಳಿ.
ಅಲ್ಲ, ಕೋರ್ಟ್ ಆದೇಶ.